ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಪ್ರಸಿದ್ಧ ಒಂದು ಕಾಲದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದ ಹೀರಾ ಶುಗರ್ ಅರ್ಥಾತ್ ಹಿರಣ್ಯಕೇಶಿ ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಈಗ ಮತ್ತೆ ಸುದ್ದಿಯಲ್ಲಿ ಇರುವಂಥದ್ದು ಸ್ನೇಹಿತರೆ. ಸುದ್ದಿ ಯಾಕೆ ಆಯ್ತಪ್ಪ ಅಂದ್ರೆ ಅದಕ್ಕೆ ಹಲವಾರು ಕಾರಣಗಳದಾವೆ. ಯಾಕಂದರೆ ಅದರ ಪರಿಸ್ಥಿತಿ ಏನಿತ್ತು, ಒಂದು ವರ್ಷದಿಂದ ಏನು ನಡಿ ನಡೀತಾ ಬಂದಿತ್ತು, ಅದನ್ನು ಕತ್ತಿ ಗ್ರೂಪ್ನವ್ರು ಅದನ್ನು ಹೆಂಗೆ ಪ್ರೈವೇಟ್ ಮಾಡೋಕ್ಕೆ ಹೋಗಿದ್ರು, ಪ್ರೈವೇಟ್ ಮಾಡಿದ ಕೋಆಪ್ರೇಟಿವ್ದಾಗ ಹೆಂಗೆ ಉಳಿಸ್ಕೋಬೇಕು ಅಂಥೇಳಿ ಅಲ್ಲಿ ಡೈರೆಕ್ಟ್ರು ಕೆಲವು ಪ್ರಯತ್ನ ಪಟ್ಟಿದ್ರು. ಅದೇನಾಗಿತ್ತು ಅನ್ನೋದು ಇತಿಹಾಸ ನಿಮಗೆಲ್ಲ ಗೊತ್ತೈತಿ. ಅದ್ರ ಬಗ್ಗೆ ನಾವು ವಿವರವಾಗಿ ಹೇಳೋಕೆ ಹೋಗೋದಿಲ್ಲ ಸ್ನೇಹಿತರೆ. ಈಗ ವಿಷಯ ಯಾಕೆ ಸುದ್ದಿ ಒಳಗೈತೆ ಅಂದ್ರೆ, ಕಳೆದ ಇದೇ ಇದೇ ತಿಂಗಳ ಕಳೆದ ವರ್ಷ ಫೆಬ್ರವರಿ ಇಪ್ಪತ್ತೈದರಂದು ಏನಾಗಿತ್ತು ಅಂದರೆ, ಹಣದ ಮುಗ್ಗಟ್ಟಿನಿಂದ ಬಳಲ್ತಾ ಇದ್ದಂಥ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ತಮ್ಮ ಬೀರೇಶ್ವರ ಸೊಸೈಟಿಯಿಂದ ಬೀರೇಶ್ವರ ಸೊಸೈಟಿಯಿಂದ ಒಂದು ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಸಾಲ ಕೊಟ್ಟು ಅದರ ಪ್ರಮೋಟರಾಗಿ ಅದರ ಬೆಳವಣಿಗೆಗೆ ಅವರು ಕೂಡ ಕಾರಣೀಕರ್ತರಾಗಿದ್ದಂಥ ಚಿಕ್ಕೋಡಿ ಸಂಸದರು ಆಗಿರ್ತಕ್ಕಂಥ, ಈಗ ಹಾಲಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇನ್ಮೇಲೆ ನಾ ಪ್ರಮೋಟ್ ಆಗಂಗಿಲ್ಲ, ಅಲ್ಲಿ ಹೀರಾ ಶುಗರ್ ಫ್ಯಾಕ್ಟ್ರಿಗೂ ನನಗೂ ಏನು ಸಂಬಂಧ ಇಲ್ಲ, ಇನ್ಮೇಲೆ ಅದರ ಜೊತೆ ನಾ ಇರೋದಿಲ್ಲ ಅಂಥೇಳಿ ಮೆಸೇಜ್ ಪಾಸ್ ಮಾಡ್ಯಾರ. ಕೇವಲ ಒಂದೇ ವರ್ಷದಲ್ಲಿ ಆಡಳಿತ ಮಂಡಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಮಧ್ಯೆ ಡಿಸ್ಪ್ಯೂಟ್ ಯಾಕಾತು, ಇದೇನಾತು ಅನ್ನೋದು ಈ ಕ್ಷೇತ್ರದ ರೈತರಿಗೆ ಗೊಂದಲಕ್ಕೆ ಕಾರಣ ಆಗಿರುವಂಥದ್ದು ಸ್ನೇಹಿತರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಯಾಕೆ ಬಿಟ್ಟರು, ಅಥವಾ ಅವ್ರು ಬಿಟ್ಟರು, ಅಥವಾ ಆಡಳಿತ ಮಂಡಳಿಯವರು ಅವ್ರು ಬಿಟ್ಟು ಹೋಗುವಂಗೆ ಮಾಡಿದರು, ಏನು ಕತೆ ಅನ್ನೋದು ಜನರಿಗೆ ಇನ್ನೂ ನಿಜವಾದ ಮಾಹಿತಿ ಇನ್ನೂ ದೊರಕಿಲ್ಲ. ಯಾಕೆ ದೊರಕಿಲ್ಲ ಅಂದ್ರೆ, ಅವ್ರು ಡೈರೆಕ್ಟರ್ ಆಗಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಾಗಲಿ ಈ ಬಗ್ಗೆ ಕ್ಲೀನಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದಾಗಷ್ಟೇ ಗೊತ್ತಾಗೋದು. ಬಟ್ ನಾವು ಕೆಲವು ಸೋರ್ಸ್ಗಳ ಮುಖಾಂತರ ಅದು ಅವರ ಮಧ್ಯೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂತು, ಗೊಂದಲ ಯಾಕಾತು, ಅವ್ರು ಬಿಟ್ಟು ಹೋಗುವಂಗೆ ಪರಿಸ್ಥಿತಿ ಏನು ಅಂತ ಅನ್ನೋದ್ರ ಬೆನ್ನಟ್ಟಿ ಹೋದಾಗ ನಮಗೆ ಗೊತ್ತಾದಂಥ ವಿಷಯಗಳನ್ನು ನಿಮ್ಮ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೀನಿ. ಇದು ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಸಂಕೇಶ್ವರ ಫ್ಯಾಕ್ಟ್ರಿ ಬಗ್ಗೆ ಇತಿಹಾಸದ ಬಗ್ಗೆ ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು ಸುಮಾರು ಏಳು ದಶಕಗಳ ಹಿಂದೆ ಕೋಆಪರೇಟಿವ್ ಬೇಸ್ ಮೇಲೆ ಅಪ್ಪಣ್ಣ ಅಪ್ಪನಗೌಡರು ಪಾಟೀಲ್ ಅವರು ನಿರ್ಮಾಣ ಮಾಡಿದಂಥದ್ದು. ಹಾಗೆ ಕಾಂಗ್ರೆಸ್ಸಿಗೆ ವ್ಯತಿರಿಕ್ತ, ಕಾಂಗ್ರೆಸ್ ಪರ್ಯಾಯವಾಗಿರ್ತಕ್ಕಂಥ ಜೆ ಪಿ ಆಂದೋಲನದ ಅನುಯಾಯಿಗಳು ಯಾಕೆ ಯಾರಾಗಿರ್ತಾರೋ ಅಂದ್ರೆ ಜನತಾ ಪರಿವಾರದ ನಾಯಕರಿಗೆ ಇದು ಒಂದು ಆಶ್ರಯ ತಾನೂ ಕೂಡ ಆಗಿತ್ತು. ದೇಶದಲ್ಲಿ ಎರಡನೇ ನಂಬರ್ ಅಂದರೆ ರೈತರು ಬಿಲ್ ಕೊಡುವಲ್ಲಿ ಆಗಲಿ, ಡೆವಲಪ್ಮೆಂಟ್ ಮಾಡುವಲ್ಲಿ ಆಗಲಿ, ರೈತರು ವಿವಿಧ ಯೋಜನೆಗಳನ್ನ ವಿವಿಧ ಫೆಸಿಲಿಟಿಗಳನ್ನ ಕೊಡೋದ್ರಲ್ಲಿ ದೇಶದಲ್ಲಿ ಎರಡನೇ ನಂಬರ್ ಬಂದಿರತಕ್ಕಂಥ ಯಾವುದಾದ್ರೂ ಫ್ಯಾಕ್ಟ್ರಿ ಇದ್ದರೆ ಅದು ಹೀರಾ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದು ನಿಮಗೆ ಆಶ್ಚರ್ಯ ಅನಿಸ್ಬೋದು, ಈ ಫ್ಯಾಕ್ಟ್ರಿಯಿಂದನ ಎ ಬಿ ಪಾಟೀಲರು ಮೊದಲನೇ ಸಲ ಆರಿಸಿ ಬಂದರೂ ಕೂಡ ಅವ್ರನ್ನ ಮಂತ್ರಿ ಮಾಡಿದರು.
ದೇವೇಗೌಡರ ಸಂಪುಟದೊಳಗೆ. ಬಟ್ ಉಮೇಶ್ ಕತ್ತಿ ಅವರು ಮೂರು ಸಲ ಆಯ್ಕೆ ಆಗಿದ್ರು, ಅವ್ರು ಮಂತ್ರಿ ಆಗಿರಲಿಲ್ಲ. ಅದಕ್ಕೆಲ್ಲ ಕಾರಣ ಏನಾಗಿತ್ತು ಅಂದರೆ ಇದು ಹೀರಾ ಶುಗರ್ ಫ್ಯಾಕ್ಟ್ರಿ ಆಗಿತ್ತು. ಯಾವಾಗ ಹೀರಾ ಶುಗರ್ ಫ್ಯಾಕ್ಟ್ರಿಯಿಂದ ಇಷ್ಟೆಲ್ಲ ಲಾಭ ಐತೆ ಅನ್ನೋದು ಗೊತ್ತಾಯ್ತು ಕತ್ತಿಯವರಿಗೆ. ತೊಂಬತ್ತೈದರಾಗ ತಮ್ಮ ಕಬ್ಜಾ ತೊಗೊಂಡ್ರು, ಚುನಾವಣೆಯೊಳಗೆ ತಮ್ಮ ನೇತೃತ್ವದಾಗ ಆಡಳಿತ ಮಂಡಳಿ ಗೆಲ್ಲಿಸ್ಕೊಂಡ್ರು. ಆ ನಂತರ ಸುಮಾರು ಮೂವತ್ತು ವರ್ಷಗಳ ಕಾಲ ಆ ಹೀರಾ ಶುಗರ್ ಫ್ಯಾಕ್ಟ್ರಿ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಿದವರು ಯಾರಾದ್ರೆ ಉಮೇಶ್ ಕತ್ತಿಯವರ. ಕತ್ತಿ ಅಂಡ್ ಸಹೋದರರು ಇದೇ ಫ್ಯಾಕ್ಟ್ರಿ ವತಿಯಿಂದಾಗಿ ರಾಜಕೀಯ ಸ್ಥಾನಮಾನಗಳನ್ನು ತೆಗೆದುಕೊಂಡ್ರು, ಆರ್ಥಿಕವಾಗಿ ಬಲಾಢ್ಯರಾದರು, ಪರ್ಯಾಯವಾಗಿ ಫ್ಯಾಕ್ಟ್ರಿ ಮಾಡಿದರು, ಏನೆಲ್ಲ ಆದರು. ಈ ಹೀರಾ ಶುಗರ್ ಫ್ಯಾಕ್ಟ್ರಿಯಿಂದ ಕತ್ತಿ ಫ್ಯಾಮಿಲಿಗೆ ಸಾಕಷ್ಟು ಅನುಕೂಲ ಆಯಿತು. ಬಟ್ ಕತ್ತಿ ಫ್ಯಾಮಿಲಿಯಿಂದ ಹೀರಾ ಶುಗರ್ ಫ್ಯಾಕ್ಟ್ರಿಗೆ ಅನುಕೂಲ ಆಗಲಿಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಅದಕ್ಕೆ ಉದಾಹರಣೆ ಅಂದರೆ ಯಾವಾಗ ಮೂವತ್ತು ವರ್ಷ ಆಯ್ತಲ್ಲ, ಹೋದ ವರ್ಷ ಬಹುಶಃ ಹೋದ ವರ್ಷ ಇರ್ಬೋದು, ಒಂದೂವರೆ ವರ್ಷ ಆಗಿರ್ಬೋದು, ಈ ಸಗ ಈ ಹೀರಾ ಶುಗರ್ ಫ್ಯಾಕ್ಟ್ರಿಯನ್ನು ಅವರು ಖಾಸಗಿ ಕಂಪ್ನಿಗೆ ಮೂವತ್ತು ವರ್ಷಗಳ ಕಾಲ ಲೀಸ್ ಮೇಲೆ ಕೊಡೋಕೆ ಅವರು ಪ್ರಯತ್ನ ಮಾಡಿದರು. ಆಲ್ಮೋಸ್ಟ್ ಅಲ್ಲಿ ಜೆ ಬಿ ಮೀಟಿಂಗ್ನಾಗ ಇದು ಪಾಸು ಮಾಡಿದ್ರು ಅವರು ಈ ವಿಷಯವನ್ನು. ನಾವು ಅದನ್ನು ಖಾಸಗಿ ಕೊಡೋಕೆ ಅಂತೀವಿ ಅಂತ ಪ್ರಪೋಸಲ್ ರೆಡಿ ಮಾಡಿದರು, ಅದು ಮೀಟಿಂಗ್ನಾಗ ಇಟ್ಟರು, ಅದು ಪಾಸ್ ಆಯಿತು, ಯಾರೂ ವಿರೋಧ ಮಾಡಿರಲಿಲ್ಲ. ಬಟ್ ಅದರಲ್ಲಿ ಟೆಕ್ನಿಕಲ್ ಕಾರಣದಿಂದ ಕೆಲವೊಬ್ಬರು ಈ ಫ್ಯಾಕ್ಟ್ರಿ ಖಾಸಗಿಗೆ ಹೋದ್ರೆ ಈಗ ಹಿಂಗೆಲ್ಲ ಆಗೈತಿ, ಈಗ ಇಷ್ಟೆಲ್ಲ ಕೆಟ್ಟೈತಿದು, ಇನ್ನು ಖಾಸಗಿ ಕೈಗೆ ಹೋತಂದ್ರೆ ಇನ್ನೇನು ರೈತರಿದ್ರೆ ಮರ್ತ ಬಿಡೋದಾಕತಿ ಅಂಥೇಳಿ ಕೆಲವು ಹಿತಾಸಕ್ತರು, ಕೆಲವು ಅದ್ರ ವೆಲ್ ವಿಷರ್ಸು, ಕೋಆಪ್ರೇಟಿವ್ ಬಗ್ಗೆ ಲವ್ ಇದ್ದಂಥವ್ರು ಇದನ್ನು ಟೆಕ್ನಿಕಲ್ ಗ್ರೌಂಡ್ದಿಂದ ನಾವು ಇದನ್ನು ಖಾಸಗಿ ಲೀಸ್ ಮೇಲೆ ಕೊಡೋಕೆ ಹೋಗೋದಿಲ್ಲ, ಇದನ್ನು ನಾವು ಕೋಆಪ್ರೇಟಿವ್ ಆಗಿ ಉಳಿಸ್ಕೋತೀವಿ ಅಂತೇಳಿ ಒಂದು ಮಾತನಾಡಿ ಕತ್ತಿಯವರ ಪ್ರಪೋಸಲ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಅಂದರೆ ಆಡಳಿತ ಮಂಡಳಿ ಮೀಟಿಂಗ್ ಮಾಡಬೇಕಾಗಿತ್ತು. ಮೀಟಿಂಗ್ ಅದಕ್ಕೆ ವಿರೋಧ ಸಾಕಷ್ಟು ಡೈರೆಕ್ಟ್ರುಗಳು ಅದಕ್ಕೆ ವಿರೋಧ ಇದ್ದರು. ಆ ವಿರೋಧ ಇರೋದ್ರಿಂದ ಅವಾಗ ಹುಕ್ಕೇರಿ ಕ್ಷೇತ್ರದ ಶಾಸಕರು ಮತ್ತು ಉಮೇಶ್ ಕತ್ತಿ ಅವರು ಪುತ್ರರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರು ಈ ಫ್ಯಾಕ್ಟ್ರಿ ಚೇರ್ಮನ್ ಇದ್ದರು. ಈ ಈ ಗೊಂದಲ ಗೊಂದಲಕಾರಿ ಹೇಳಿಕೆಯಿಂದಾಗಿ ಅಥವಾ ಡೈರೆಕ್ಟರ್ಗಳಿಗೂ ನಾವು ಕೊಡೋಕೆ ಆಗೋದಿಲ್ಲ, ಇದನ್ನು ಲೀಸ್ ಮೇಲೆ ಕೊಡೋಕೆ ಆಗೋಲ್ಲ ಅಂತ ಹೇಳಿದ ಕೂಡಲೇ ನೀವೇ ರಾಜೀನಾಮೆ ಕೊಡ್ತಿರೋ ಏನು ನಾವು ಅದನ್ನು ತೆಗಿನೋ ಅನ್ನೋ ಪರಿಸ್ಥಿತಿ ಬಂದಿತ್ತು. ಅವಾಗ ರಾಜೀನಾಮೆ ಕೊಟ್ಟಿದ್ರು. ಈ ಎಲ್ಲ ಇತಿಹಾಸ ನಿಮಗೆಲ್ಲ ಗೊತ್ತಿರುವಂಥದ್ದು ಸ್ನೇಹಿತರೆ. ಆ ನಂತರ ಅವ್ರು ಎಲ್ಲಿ ಹೋದರು? ಆ ನಂತರ jarkiholi ಕಡೆ ಹೋದರು. jarkiholi ಅವರು ಅಣ್ಣಾಸಾಬ್ ಜೊಲ್ಲೆ ಅವ್ರನ್ನ ಕನೆಕ್ಟ್ ಮಾಡಿಕೊಟ್ರು, ಜನ ಕನೆಕ್ಟ್ ಮಾಡಿಕೊಟ್ರು. ಮತ್ತು ಅಲ್ಲೇನೋ ಗೊಂದಲಕಾರಿ ಆಯ್ತು, ಏನೋ ಇದ್ರದ್ದು ಬಡ್ಡಿ ಅವರು ಹನ್ನೊಂದು ಪರ್ಸೆಂಟ್ ಹೇಳಿದ್ರಂತ, ಆನಂತರ ಅವರು ಹದಿನಾಲ್ಕೂವರೆ ಪರ್ಸೆಂಟ್ ಆಕರಿಸಿದ್ರಂತ. ಆಮೇಲೆ ಇದ್ರದನ್ನ ಸಹ ಇದ್ರದ್ದು ಹೀರಾ ಶುಗರ್ ಫ್ಯಾಕ್ಟ್ರಿ ಎರಡು ನೂರ ಹನ್ನೆರಡು ಎಕರೆ ಜಾಗದ ಪೈಕಿ ಏನೇ ಅದು ಇರ್ತೈತೆ, ಇಂಡಸ್ಟ್ರಿಯಲ್ಲಿ ಏನೇ ಆಗಿರ್ತೈತೆ ನೋಡ್ರಿ, ಆ ಏನೇ ಆದದ್ದು ಜಾಗದ ಮೇಲೆ ಒಂದುನೂರ ಹನ್ನೆರಡು ಎಕರೆ ಮೇಲೆ ಮಾರ್ಟ್ಗೇಜ್ ಅಂದ್ರೆ ಬೋಜ ಏರಿಸಿ ಅವರು ಒಂದುನೂರ ಐವತ್ತು ಕೋಟಿ ರೂಪಾಯಿ ಬೋಜ ಏರಿಸಿ ಒಂದುನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಕೊಡ್ತು ಅಂದಿರುತ್ತೆ. ಫಸ್ಟ್ ಕಂತೇನೋ ಕೊಟ್ಟಿದ್ರಂತ. ಫಸ್ಟ್ ಕಂತು ಕೊಟ್ಟಿದಾಗ ಮತ್ತೆ ಅಲ್ಲಿ ಗೊಂದಲ ಆಗಿತ್ತು ಅವ್ರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಮತ್ತು ಆಡಳಿತ ಮಾಡಿ ಯಾಕೆ ಹೊಂದಾಣಿಕೆ ಆಗಿರಲಿಲ್ಲ. ಅದೇನಾಗಿತ್ತು ಒಳಗೇನೋ ಗೊತ್ತಿಲ್ಲ ನಮ್ಗೆ. ಅವಾಗ ಅದು ಕೂಡಲೇ ಅವಾಗ ಏನು ಮಾಡಿಬಿಟ್ರು, ಅವಾಗ ಮತ್ತೆ ಹೊರಗೆ ಬಂದರು ಡೈರೆಕ್ಟ್ರುಗಳು.
ಹೊರಗೆ ಬಂದು ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವ್ರಿಗೆ ಭೇಟಿಯಾಗಿದ್ದರು, ಅವ್ರಿಗೆ ಅಪ್ರೋಚ್ ಆಗಿದ್ದರು. ಮತ್ತು ಇಲ್ಲ, ಮತ್ತು ಹೊರಗಡೆ ಅವ್ರು ಯಾಕೆ ನಮ್ಮ ನಮ್ಮ ತಾಲೂಕಿನಾಗ ಯಾಕೆ ಹೊರಗಡೆ ಹೋಗ್ಬೇಕು, ನಾವು ಅದು ರಿವ್ಯೂ ಮಾಡೋಣ ಅಂತೇಳಿ ಅವ್ರು ಒಂದು ಟೈಮ್ದಾಗ ಪ್ರೆಸ್ ಮೀಟ್ ಮಾಡಿದರು. ಇನ್ಮೇಲೆ ನಾವು ಅಣ್ಣ ತಮ್ಮ ಕೂಡ್ಕೊಂಡು ಫ್ಯಾಕ್ಟ್ರಿನೂ ಡೆವಲಪ್ಮೆಂಟ್ ಮಾಡುತ್ತು, ಇಡೀ ಕ್ಷೇತ್ರದ ಕೋಆಪರೇಟಿವ್ ಸೆಕ್ಟರ್ದಾಗ ನಾವು ಇಬ್ಬರು ಕೂಡ ಹೊಂದಾಣಿಕೆಯಾಗಿ ಹೋಗ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು ಯಾರು, ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವರು. ಆ ಜಂಟಿಯಾಗಿ ಫ್ಯಾಮಿಲಿಗಳು ಎರಡು ಕೂಡಿಸಿ ಮಾತಾಡಿದರು. ಬಟ್ ಅಲ್ಲೇನಾಯ್ತು ಅಂದ್ರೆ ಮೂವತ್ತೈದು ದಿನ ಆದರೂ ಇದ್ರ ಬಗ್ಗೆ ಮಾತಾಗಲಿಲ್ಲ. ಯಾಕಂದರೆ ಡೈರೆಕ್ಟರ್ ಮಾತು ಸಹಿತ ಮಾತಾಡ್ಸೋಕೆ ಸಹಿತ ಅವ್ರು ರಮೇಶ್ ಕತ್ತಿ ಅವ್ರು ಹೋಗಲಿಲ್ಲ. ಯಾಕಂದರೆ ಅವ್ರ ಮೇಲೆ ಒಳಗೆ ಸಿಟ್ಟಿತ್ತು ಕಾಣ್ತೈತೆ. ಯಾಕಂದರೆ ಅವರು ಖಾಸಗಿ ಕಂಪ್ನಿಗೆ ಲೀಸ್ ಕೊಡುವಂಥ ಪ್ರಪೋಸಲನ್ನು ಇದೇ ಡೈರೆಕ್ಟರ್ಗಳು ಕ್ಯಾನ್ಸಲ್ ಮಾಡಿಸಿದ್ರು ಅನ್ನೋ ಸಿಟ್ಟು ಬಹುಶಃ ರಮೇಶ್ ಕತ್ತಿ ಅವ್ರಿಗೆ ಇತ್ತು ಕಾಣ್ತೈತೆ. ಅದಕ್ಕಾಗಿ ಇವ್ರು ಮಾತಾಡ್ಸೋಕೆ ಹೋಗಲಿಲ್ಲ. ನಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತಾರೆ ಇವರ? ಒಂದು ವೇಳೆ ನಾವು ರೊಕ್ಕ ಕೊಡಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಚಾಲೂ ಆಗಂಗಿಲ್ಲ. ಫ್ಯಾಕ್ಟ್ರಿ ಚಾಲೂ ಆಗಲಿಲ್ಲ ಅಂದ್ರೆ ರೈತರು ಇವ್ರಿಗೆ ಬೆನ್ನು ಹತ್ತಿ ಮುಗಿಸ್ಬಿಡು ಪ್ರಯತ್ನ ಮಾಡ್ತಾರೋ, ಟೀಕಾ ಮಾಡಿ ಇವ್ರನ್ನ ಮನೆಗೆ ಹಚ್ತಾರೋ ಅನ್ನೋದೇನು ಥಿಂಕ್ ಮಾಡಿದ್ರು ಏನೋ ಗೊತ್ತಿಲ್ಲ ನಮ್ಗೆ. ಬಟ್ ಅವ್ರು ಮೂವತ್ತೈದು ದಿನಗಳಾದರೂ ಲೋನ್ ಬಗ್ಗೆ ಯಾವ ಪ್ರಯತ್ನ ಮಾಡಲಿಲ್ಲ ಅಂತ. ಸೊ ಈ ಹಿನ್ನೆಲೆ ಒಳಗೆ ಅವ್ರೇನು ಮಾಡಿದ್ರು, ಮತ್ತು ಮತ್ತು Jarkiholi ಕಡೆ ಹೋದರು. ಮತ್ತು Jarkiholi ಕಡೆ ಮತ್ತು ಅವ್ರಿಗೆ ಬುದ್ಧಿ ಮಾತು ಹೇಳಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಕಳಿಸಿದ್ರು. ನೋಡ್ರಿ ಎಷ್ಟು ಕೆಟ್ಟ ಅನಿಸ್ತೈತೆ ಅಂದ್ರೆ, ಒಬ್ಬರು ಬ್ಯಾಡಪ್ಪ ದೋಸ್ತಿ ಅಂತೇಳಿ ಹೊರಗೆ ಹೋದವ್ರ ಮತ್ತು ಅವರು ಅನಿವಾರ್ಯತೆಯಿಂದ ಅವ್ರ ಕಡೆ ಹೋಗೋದು ಎಷ್ಟು ಕೆಟ್ಟ ಅನಿಸ್ತೈತಿ ವ್ಯಕ್ತಿಗಳಿಗೆ. ಅದು ಸ್ವಂತ ಕೆಲಸಕ್ಕೇನಲ್ಲ, ಸ್ವಂತ ಕೆಲಸಕ್ಕೇನ ಈ ಫ್ಯಾಕ್ಟ್ರಿಂದ ಅವ್ರೇನು ಎಮ್ ಎಲ್ ಎಗಳು ಆಗಬೇಕಾಗಿಲ್ಲ, ದೊಡ್ಡ ರಾಜಕಾರಣ ಸ್ಥಾನಮಾನ ಪಡಿಬೇಕಾಗಿರಲಿಲ್ಲ. ಅದೇನೋ ಅವತ್ತಿನ ಕಾಲದಾಗ ಅವ್ರು ಸ್ವಂತ ಫ್ಯಾಕ್ಟ್ರಿ ಮಾಡ್ಕೋತಾರ ಅನ್ನೋ ಹಠದಿಂದ ಅದು ಕೋಆಪರೇಟಿವ್ ರೈತರ ಫ್ಯಾಕ್ಟ್ರಿಯಾಗಿ ಉಳಿಲಿ ಅನ್ನೋ ಒಂದು ಭಾವನೆಯಿಂದ ಡೈರೆಕ್ಟರ್ ಹೇಳಿದ್ದಕ್ಕಾಗಿ ಈ ಪರಿಸ್ಥಿತಿ ಅವ್ರಿಗೆ ಎದುರಾಗಿತ್ತು. ಯಾಕಂದ್ರೆ ಆಯಾರಾಮ್ ಗಯಾರಾಮ್ ಅಂತ ಕೆಟ್ಟ ಹೆಸರು ಅವ್ರಿಗೆ ಬಂದಿತ್ತು. ಅವ್ರ ಮನ್ಯಾಗ ಅವ್ರನ್ನ ಗೇಲಿ ಮಾಡೋ ಪರಿಸ್ಥಿತಿ ಬಂದಿತ್ತು. ಯಾರ್ದು ಯಾವುದೋ ಫ್ಯಾಕ್ಟ್ರಿಯಾಗಿ ನೀವ್ಯಾಕೆ ಅಸಹ್ಯ ಆಗ್ತೀರಿ, ಅತ್ತು ಹೋಗ್ಕಿರಿ ಇತ್ತು ಹೋಗ್ಕಿರಿ, ಎಲ್ಲೂ ನಂಬಿಕೆ ಉಳಿಸ್ಕೋವಲ್ಲಲ್ರಿ ಇದಕ್ಕಾಗಿ ಅಂತ ಕೇಳುವ ಪರಿಸ್ಥಿತಿನೂ ಡೈರೆಕ್ಟರ್ಗೆ ಬಂದಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದೇನು ಸುಳ್ಳೇನಲ್ಲ. ಯಾಕಂದ್ರೆ ಒಂದು ಕೋಆಪರೇಟಿವ್ ಫ್ಯಾಕ್ಟ್ರಿನ ಉಳ್ಸೋಕೆ ಯಾರೂ ಪ್ರಯತ್ನ ಮಾಡೋಂಗಿಲ್ಲ. ಅದರಲ್ಲೂ ಇಂಡಸ್ಟ್ರಿಯಲಿಸ್ಟ್ ಆಗಲಿ, ಬ್ಯಾಂಕ್ದವ್ರು ಇದನ್ನು ಕಬಳ್ಸೋಕೆ ಪ್ರಯತ್ನ ಮಾಡ್ತಾರೆ, ಹೆಂಗಾರು ಮಾಡೋದನ್ನ ನಾವು ಕೈಯಾಗ ತೊಗೋಬೇಕಂತ ಪ್ರಯತ್ನ ಮಾಡ್ತಾರೆ ವಿನ ಸಾರ್ವಜನಿಕವಾಗಿ ಇರಲಿ ಅಂತೇಳಿ ಬಯಸೋದಿಲ್ಲ. ಅದಕ್ಕೆ ರಾಜಕಾರಣಿಗಳು ಹೊರತಲ್ಲ, ಅದು ಯಾವುದೇ ರಾಜಕಾರಣಿ ಇರಲಿಲ್ಲ, ಬೆಳಗಾವಿ ಜಿಲ್ಲೆ ಯಾವ ಯಾವುದೇ ರಾಜಕಾರಣಕ್ಕೆ ಇಂಥವ್ರು ಇಂಥವ್ರು ಅಂತಿಲ್ಲ. ಇವತ್ತು ಫ್ಯಾಕ್ಟ್ರಿಗಳು ಯಾ ಯಾರು ಹಿಡ್ತದಾಗದಾವು ಅವರೆಲ್ಲ ಮೊದಲೊಂದು ಕೋಆಪ್ರೇಟಿವ್ ಫ್ಯಾಕ್ಟ್ರಿನ ತಮ್ಮ ಕೈಯಾಗ ತೊಗೊಂಡು ಆನಂತರ ಸ್ವಂತ ಫ್ಯಾಕ್ಟ್ರಿಗಳನ್ನ ಕಟ್ಕೊಂಡಂಥ ಉದಾಹರಣೆ ಇದಾವು. ಅವ್ರು ತಮ್ಮ ಫ್ಯಾಕ್ಟ್ರಿಗಳು ಭಾರಿ ಸುಪೀರಿಯರ್ ಆಗಿ ಭಾರಿ ಲಾಭದಾಯಕ ನಡೀತಾವೆ ಸ್ವಂತ ಫ್ಯಾಕ್ಟ್ರಿಗಳ. ಬಟ್ ಕೋಆಪ್ರೇಟಿವ್ ಫ್ಯಾಕ್ಟ್ರಿನ ದಿವಾಳಿ ಎಬ್ಬಿಸಿಬಿಟ್ಟಿದ್ದಾರೆ. ಅವ್ರಿಗೆ ಲೋನ್ ಗೀನ್ ಮಾಡಿ ಮತ್ತೆ ಕೇಳ್ದಂಗೆ ಅದು ಸ್ವಂತ ಆಸ್ತಿ ಮಾಡ್ಕೊಂಡ್ಬಿಟ್ಟಂಗೆ ಮಾಡಿದ್ದಾರೆ. ಸಾಕಷ್ಟು ಉದಾಹರಣೆಗಳು ನಿಮ್ಗೆ ಸಿಗ್ತಾವೆ. ಸೊ ಇಲ್ಲಿ ಮತ್ತೆ ಹೊಳ್ಳಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಹೋದರು. ಮಾರ್ಟ್ಗೇಜ್ ಅಂತ ಮೊದಲೇ ಮಾಡಿದ್ದಿತ್ತು, ರೊಕ್ಕನೂ ಕೊಟ್ಟರು, ಕೆಲಸ ಚಾಲು ಆಯ್ತು. ರೈತರ ಫ್ಯಾಕ್ಟ್ರಿ ಗಿರಣಿ ಚಾಲು ಆಗಿಬಿಡ್ತು, ಅದು ಕಬ್ಬನ್ನು ಅರಿಯುವಂಥ ಪ್ರಕ್ರಿಯೆ ಚಾಲು ಆಗಿಬಿಡ್ತು ಬಹುದಿನಗಳಿಂದ. ಮತ್ತು ರೈತರ ಮುಖದಾಗೂ ಸಂತಸ ಕಾಣ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ.
ಬಟ್ ಈ ಒಂದು ವರ್ಷದಾಗ ಚಾಲೂ ಆಗಿ ಒಂದು ವರ್ಷದಾಗ ಮತ್ತೆ ಯಾಕೆ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂತು ಅನ್ನೋ ಪ್ರಶ್ನೆ ಬರ್ತೈತೆ. ಸ್ವಾಭಾವಿಕವಾಗಿ ಮಂದಿಗೂ ಏನಾಗಿರ್ತೈತೆ ಅಂದ್ರೆ, ಇಲ್ಲ ಫ್ಯಾಕ್ಟ್ರಿ ಚಾಲೂ ಮಾಡೋಕೆ ಅನುಕೂಲ ಮಾಡಿಕೊಟ್ಟಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಜೋಡಿ ಇವ್ರು ಯಾಕೆ ಜಗಾಡ್ರು, ಏನು ಕತೆ ಅನ್ನೋ ಪ್ರಶ್ನೆ ಬರ್ತೈತಿ. ಒಂದು ವರ್ಷದಾಗ ಹಿಂಗೆ ಹೆಂಗೆ ಡೈರೆಕ್ಟರ್ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಮಧ್ಯೆ ಡೈವರ್ಸ್ ಟೈಪ್ ಆಗಿಬಿಡ್ತು ಅಂತ. ಬಟ್ ಅಲ್ಲಿ ವಿಷಯ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಏನಾಗಿತ್ತಪ್ಪ ಅಂದ್ರೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಆಗಿರ್ತಕ್ಕಂಥ ಇವ್ರು ಯಾಕೆ ಹೊರಗೆ ಬಂದರು, ಅದರ ಆಗು ಹೋಗುಗಳನ್ನ ಭಾಗವಹಿಸಂಗಿಲ್ಲ, ನಾನು ಹೊರಗೆ ಹೋಗ್ತೀನಂತ ಯಾಕಂದರು ಅನ್ನೋ ಪ್ರಶ್ನೆ ಹೇಳ್ತೈತೆ. ಬರೀ ಅವರಾಗಿ ಅಂದರು, ಬಹುಶಃ ಆಡಳಿತ ಮಂಡಳಿ ಅವರು ಅವರು ಹೊರಗೆ ಹೋಗುವಂಗೆ ಮಾಡಿದರು ಅನ್ನೋದು ಟ್ವಿಸ್ಟ್ ಐತಲ್ಲ. ಇದಕ್ಕೆ ಉತ್ತರ ಸಿಗದ ರೈತರು ಕೂಡ ಗೊಂದಲಕ್ಕೀಡಾಗಿದ್ದರು. ನಮಗೆ ದೊರೆತಂಥ ಒಂದು ಸೋರ್ಸದ ಮೂಲದ ಪ್ರಕಾರ ಏನಾಗಿತ್ತಪ್ಪ ಅಂದ್ರೆ, ಲೋನ್ ಆದ ಕೂಡಲೇ ಇಡೀ ಆಡಳಿತ ಮಂಡಳಿ ಕಬ್ಜಾ ಅವರೇ ತೊಗೊಂಡಿದ್ರು. ಎಮ್ ಡಿ ಇರ್ಬೋದು, ಆಮೇಲೆ ಅಕೌಂಟ್ ಆಫೀಸರ್ ಇರ್ಬೋದು, ಪರ್ಚೇಸ್ ಆಫೀಸರ್ ಇರ್ಬೋದು, ಕ್ಲಾರ್ಕ್ಗಳು ಇರ್ಬೋದು, ಆಫೀಸ್ ಸೂಪರ್ಡೆಂಟ್ ಇರ್ಬೋದು, ಎಲ್ಲ ಜೊಲ್ಲೆ ಅವರು ಹೇಳ್ದಂಗೆ ಕೇಳುವಂಥ ಸೆಟಪ್ ಅಲ್ಲೇ ಆಗಿತ್ತು ಸ್ನೇಹಿತರೆ. ಇದಿದ್ರು ಏನಾಗಿತ್ತು ಅಂದ್ರೆ, ಡಿಸೆಂಬರ್ ತಿಂಗಳದಾಗ ರೈತರ ಬಿಲ್ ಕೊಡೋ ಸಂಬಂಧ ಶುಗರ್ ಪ್ಲೆಜ್ ಲೋನನ್ನು ಡಿ ಸಿ ಸಿ ಬ್ಯಾಂಕ್ನವ್ರು ಕೊಡ್ತಾರೆ. ವಿವಿಧ ಬಾಬತ್ತಿಂದ ಫ್ಯಾಕ್ಟ್ರಿಗೆ ಬರಬೇಕಾದಂಥ ಆದಾಯ ಕೂಡ ಒಂದು ಏಳು ಕೋಟಿ ರೂಪಾಯಿ ಜಮಾ ಇರ್ತೈತೆ ಹೀರಾ ಶುಗರ್ ಫ್ಯಾಕ್ಟ್ರಿ ಅಕೌಂಟ್ನಾಗ. ಈ ಡಿ ಸಿ ಸಿ ಬ್ಯಾಂಕಿಂದ ಒಂದು ಪ್ಲೆಜ್ ಲೋನ್ ತಗೊಂಡ್ರೆ ಆ ಆ ರೊಕ್ಕ ಅಲ್ಲಿ ಜಮಾ ಇರ್ತೈತಿ. ಅದೆಲ್ಲ ಕೂಡಿಸಿ ನಲವತ್ತೊಂದು ಕೋಟಿ ರೂಪಾಯಿ ಆಗಿರ್ತೈತಿ. ಆ ನಲವತ್ತೊಂದು ಕೋಟಿ ರೂಪಾಯಿ ಅದಕ್ಕೆ ಇಟ್ಟಿರ್ತಾರೆ ಅಂದ್ರೆ, ರೈತರು ಕಬ್ಬು ಕಳಿಸಿರ್ತಾರೋ ಬಿಲ್ ಹಾಕಕ್ಕೆ ತೆಗೆದಿಟ್ಟಿರ್ತಾರೆ. ಇವ್ರಿಗೆ ಒಂದು ದಿವಸ ಒಂದು ಫೈನ್ ಡೇ ಅಂದರೆ ಲಾಸ್ಟ್ ಜನವರಿ ಇಪ್ಪತ್ತೊಂದರಂದು ಇವ್ರು ಹೇಳ್ದ ಕೇಳ್ದ ಆಡಳಿತ ಮಂಡಳಿಗೂ ಗಮನಕ್ಕೆ ತರದ ಒಮ್ಮೆಲೆ ಏನು ಮಾಡಿಬಿಟ್ಟಾರು, ಆ ನಲವತ್ತೊಂದು ಕೋಟಿ ರೂಪಾಯಿನ ಎಮ್ ಡಿ ಅವರು ಮತ್ತು ಅಕೌಂಟ್ ಆಫೀಸರ್ ಎಲ್ಲ ಸೇರಿ, ಅಥವಾ ಅವನ ಮೂಲ ಪ್ರಮೋಟರ್ ಅಂದರೆ ಯಾರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅವ್ರೇನು ಮಾಡ್ತಾರೆ ತಮ್ಮ ತಮ್ಮ ಬೀರೇಶ್ವರ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿವರೆಗೆ ಅವ್ರ ಕಂತು ರೆಗ್ಯುಲರ್ ಇರ್ತಾವೆ. ಯಾರ್ದು ಬೀರೇಶ್ವರಿಗೆ ಏನು ಒಂದು ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯನ್ನು ಸಾಲ ಕೊಟ್ಟಿರ್ತಾರಲ್ಲ, ಆ ಆ ಕಂತುಗಳು ಕೂಡ ರೆಗ್ಯುಲರ್ ಆಗಿರ್ತಾವೆ. ಇನ್ನೂ ಇವರ ನಲವತ್ತೊಂದು ಕೋಟಿ ರೂಪಾಯಿ ಹೆಂಗೆ ಮುರ್ಕೋತಾರಂದ್ರೆ, ಮಾರ್ಚ್ವರೆಗೂ ಬರುವ ಮಾರ್ಚ್ ಎಂಟು ತನಕನೂ ಕಂತನ್ನು ಮುರ್ಕೋತಾರಂತ. ಹಂಗಾರೆ ರೈತರಿಗೆ ಉತ್ತರ ಏನು ಹೇಳೋದು, ರೈತರ ಬಿಲ್ ಹೆಂಗೆ ಕೊಡೋದು ಅನ್ನೋ ಪ್ರಶ್ನೆ ಎದ್ದು ಬಿಡ್ತೈತೆ ಯಾರಿಗೆ, ಡೈರೆಕ್ಟ್ರುಗಳಿಗೆ. ಇದೇನ ಏನು ಅನಿಸ್ತೈತೆ ಅಂದ್ರೆ, ಅವರು ಕತ್ತಿಯವ್ರ ಕಡೆಯಿಂದ ಫ್ಯಾಕ್ಟ್ರಿ ಉಳಿಸುವ ಸಂಬಂಧ ಬೆಂಕಿಯಿಂದ ಬಾಣಲಿಗೆ ಬಿದ್ದಂಗೆ ಬಿದ್ದಂಗೆ ಆಕೈತೆ ಪರಿಸ್ಥಿತಿ ಡೈರೆಕ್ಟ್ರುಗಳಿಗೆ. ಹಾಗಾಗಿ ಏನು ಮಾಡ್ತಾರೆ, ತಕ್ ತತ್ಕ್ಷಣ ಒಂದು ಮೀಟಿಂಗ್ ಕರೆದು ಏನು ಮಾಡ್ತಾರಂದ್ರೆ, ಆ ಫ್ಯಾಕ್ಟ್ರಿ ಎಮ್ ಡಿ ಏನಿರ್ತಾರೋ ವೀರನಗೌಡ ವೀರನಗೌಡ ದೇಸಾಯಿ ಅಂತ ಅನ್ನೋರನ್ನ ತತ್ಕ್ಷಣ ಆಡಳಿತ ಮೇಲೆ ಮೀಟಿಂಗ್ ಮಾಡಿ, ನಮ್ಮ ಮಾತು ಕೇಳ್ದ, ನಮ್ಗೆ ಹೇಳ್ದ ಕೇಳ್ದ ರೈತರಿಗಾಗಿ ಇಟ್ಟದಂಥ ಬಿಲ್ ಹಾಕ್ಲಿಕ್ಕೆ ಇಟ್ಟಂಥ ರೊಕ್ಕನ್ನು ಒಮ್ಮೆ ಹೇಳ್ದಕ್ಕೆ ಸಡನ್ನಾಗಿ ಟ್ರಾನ್ಸ್ಫರ್ ಮಾಡಿದ್ದಕ್ಕಾಗಿ ಅವ್ರನ್ನ ಡಿಸ್ಮಿಸ್ ಮಾಡಿಬಿಡ್ತಾರೆ. ಆ ನಂತರ ಏನಾಗ್ತದೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆಯಿಂದ ಒಂದು ಪ್ರಪೋಸಲ್ ಬರ್ತಾವೆ, ಈ ಇಪ್ಪತ್ತು ಸಾವಿರ ಶೇರ್ನ ಮಾಡೋಕೆ ಆಡಳಿತ ಮಂಡಳಿ ठराव ಮಾಡಿಕೊಡ್ರಿ, ठराव ಪಾಸ್ ಮಾಡಿ ಮಾಡಿಕೊಟ್ರೆ ಈಗಾಗಲೇ ನಲವತ್ತೊಂದು ಕೋಟಿ ರೂಪಾಯಿ ನಾವು ಜಮಾ ತೊಗೊಂಡಿದ್ದೀವಿ, ಅದನ್ನು ರೈತರ ಬಿಲ್ ಸಂಬಂಧ ನಾವು ಹೊಳ್ಳಿ ಕೊಡ್ತೀವಿ ಅಂತೇಳಿ ಅನ್ನುವಂಥದ್ದನ್ನು ಹೇಳಿ ಕಳಿಸಿದ್ರಂತ ಸ್ನೇಹಿತರೆ. ಆ್ಯಕ್ಚುಲಿ ಡಿ ಸಿ ಸಿ ಬ್ಯಾಂಕ್ದಾಗ ಶುಗರ್ ಪ್ಲೇಜ್ ಲೋನನ್ನು ಬೇರೆ ಯಾವುದಕ್ಕೂ ಬಳಸಬಾರ್ದು, ಓನ್ಲಿ ಫಾರ್ ರೈತರ ಬಿಲ್ ಸಂಬಂಧ ಬಳಸ್ಕೋಬೇಕು, ರೈತರ ಬಿಲ್ ಸಲ ಹಾಕೋ ಸಂಬಂಧ ಬಳಸಬೇಕು. ಅದಕ್ಕೂ ಅದಕ್ಕೂ ಅಧ್ಯಕ್ಷರು ಯಾರ್ದಾರ? ರೈತರ ಹಿತಾಸಕ್ತಿ ಕಾಯುವ ಬ್ಯಾಂಕಿನ ಅಧ್ಯಕ್ಷರು ಯಾರ್ದಾರು? ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅದಾರ. ಈಗ ರೊಕ್ಕ ಯಾರು ಟ್ರಾನ್ಸ್ಫರ್ ಮಾಡ್ಕೊಂಡ್ರು? ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಟ್ರಾನ್ಸ್ಫರ್ ಮಾಡ್ಕೊಂಡ್ರು. ಅಂದರೆ ದೂರ ಹೆಂಗೆ ಇವು ಇವು ರೈತರ ಪರವಾಗಿ ಅದಾರಂತ ಹೆಂಗೆ ಅಂತೀರಿ ಸ್ನೇಹಿತರೆ? ಸೊ ಈ ಹಿನ್ನೆಲೆ ಒಳಗೆ ಅವ್ರವ್ರಿಗೆ ದೋಸ್ತಿ ಕಿತ್ತು ಅಂತ ಹೇಳುವಂಥದ್ದು. ಅದ್ರ ಜೊತೆಗೆ ಇನ್ನೂ ಒಂದಿತ್ತಂದ್ರೆ, ಯೂಶ್ವಲಿಯಾಗಿ ಹೀರಾ ಶುಗರ್ ಫ್ಯಾಕ್ಟ್ರಿ ಅವರು ತಮ್ಮ ಬಿಲ್ಗಳನ್ನು ಪಿ ಕೆ ಪಿ ಎಸ್ ಮುಖಾಂತರ ಅವರು ಬಟವಾಡೆ ಮಾಡ್ತಿದ್ರಂತ. ಯಾಕಂದು ಪಿ ಕೆ ಪಿ ಎಸ್ ಕೆಲವರು ಅಂಗಡಿನೂ ಇಟ್ಕೊಂಡಿರ್ತಿದ್ರು, ಗೊಬ್ಬರ ಅಂಗಡಿ, ಎಣ್ಣೆ, ಕಬ್ಬಿಗೆ ಬೇಕಂತ ಸಾಮಾನುಗಳನ್ನ ಗೊಬ್ಬರ ಇಟ್ಕೊಂಡಿರ್ತಿದ್ರು. ಅಲ್ಲಿ ರೈತರು ಉದ್ರಿ ಮಾಡಿರ್ತಿದ್ರು, ಅದು ನಮ್ಮ ಫ್ಯಾಕ್ಟ್ರಿ ಬಿಲ್ ಬಂದ್ರೆ ತೀರಿಸ್ತು ಬಂದಿದ್ರು. ಡೈರೆಕ್ಟ್ ಅಲ್ಲಿ ಬಿಲ್ ಬಂದು ಜಮಾ ಹಾಕೊಂಡು ಅವ್ರು ತೀರಿಸಿ ಮತ್ತು ಹಳಿದು ಹೊಸದಾಗ್ತಿತ್ತು, ಹಳಿದು ತುಂಬಿರ್ತಿದ್ರು, ಮತ್ತು ಹೊಸ ತೊಗೊಳಕ್ಕೆ ರೆಡಿ ಆಗ್ತಿದ್ರು. ಜೊಲ್ಲೆ ಸಾಹೇಬ್ರು ಏನು ಒತ್ತಾಯ ಮಾಡ್ತಿದ್ರು ಅಂದ್ರೆ, P K P P K P S ಮುಖಾಂತರ ನೀವು ಕಬ್ಬಿನ ಬಿಲ್ ಹಾಕಂಗಿಲ್ಲ, ಬೀರೇಶ್ವರ ಸೊಸೈಟಿ ಮುಖಾಂತರ ಬಿಲ್ ಹಾಕಬೇಕು. ಆ ರೈತರಿಗೆಲ್ಲ ಎಷ್ಟು ರೈತರು ಅವರೆಲ್ಲ ಬೀರೇಶ್ವರ ಫ್ಯಾಕ್ಟ್ರಿ, ಬೀರೇಶ್ವರ ಸೊಸೈಟಿ ಒಳಗೆ ಅಕೌಂಟ್ ಮಾಡಬೇಕು, ಆ ಅಕೌಂಟ್ ಥ್ರೋದಿಂದನೇ ಬಿಲ್ ಆಗಬೇಕು, ಆ ಅಕೌಂಟಿಗೆ ನಮ್ಮ ಫ್ಯಾಕ್ಟ್ರಿ ಬಿಲ್ ಬಿಲ್ ಕಳಿಸ್ಬೇಕು, ಬಿಲ್ ಹಾಕಬೇಕು ಅಂತೇಳಿ ಇವರು ಒತ್ತಾಯ ಮಾಡ್ತಿದ್ರಂತ. ಹಿಂಗೆ ಏನಾರು ಮಾಡಿದ್ರಂದ್ರೆ ಪಿ ಕೆ ಪಿ ಎಸ್ ಅದನ್ನು ಸೊಸೈಟಿಗಳು ಹಲ್ಲಾಡ್ದು ಹೋಗ್ತದವು, ಸೊಸೈಟಿ ಡೆವಲಪ್ಮೆಂಟ್ ಆಗೋದಂಗೆ. ವಿಚಿತ್ರ ಅಂದ್ರೆ ಆ P K P S development ಮಾಡೋ ಸಂಬಂಧನ ಡಿ ಸಿ ಸಿ ಬ್ಯಾಂಕ್ ಐತಿ, ಡಿ ಸಿ ಸಿ ಬ್ಯಾಂಕನ್ನ ಅಧ್ಯಕ್ಷನ ಅಣ್ಣಾ ಸಾಹೇಬ್ ಜೊಲ್ಲೆ ಅದಾರ. ನೋಡ್ರಿ, ಎಕಡೆ ಎಕಡೆ ಹೇಳೋದು ಎಕಡೆದು ಎತ್ತ ಕತೆ. ಇಲ್ಲಿ ಪಿ ಕೆ ಪಿ ಎಸ್ಸನ್ನು ಕುತ್ತಿಗೆಸ್ಕಾಕೆ ನೋಡ್ತಾರೋ, ಅಲ್ಲಿ ಪಿ ಕೆ ಪಿ ಎಸ್ಸನ್ನು ಬೆಳೆಸ್ತು ಅಂತಾರೆ. ಯಾವುದು ನಂಬ್ತೀರಿ ಅದು ನಿಮಗೆ ಬಿಟ್ಟದ್ದು, ಜನರಿಗೆ ಬಿಟ್ಟದ್ದು, ರೈತರಿಗೆ ಬಿಟ್ಟದ್ದು. ಈ ಎಲ್ಲ ಹಿನ್ನೆಲೆ ಒಳಗೆ ಅವರು ಒಂದು ಫೈನ್ ಡೇದೊಳಗೆ ಅವ್ರ ದೋಸ್ತಿ ಕಥಮಾತು ಅಂತ ಹೇಳುವಂಥದ್ದು. ಯಾವಾಗ ಇವರು ಡಿ ಡೈರೆಕ್ಟ್ರುಗಳು ಒಪ್ಪುದಿಲ್ಲ ಅಂತೇಳಿ ಅವ್ರಿಗೇನು ಗೊತ್ತಾಯ್ತು, ಟ್ವೆಂಟಿ ನೈನ್ ಡೇಟ್ಗೆ ಆ ಗ್ರೂಪ್ಗೆ ಒಂದು ಮೆಸೇಜ್ ಹಾಕಿಬಿಡ್ತಾರೆ ಜೊಲ್ಲೆ ಅವರು, ಇನ್ಮೇಲೆ ನಾನು ಹೀರಾ ಶುಗರ್ ಫ್ಯಾಕ್ಟ್ರಿಗೆ ನನಗೆ ಸಂಬಂಧ ಇಲ್ಲ, ನಾನು ಇದರ ಡೆವಲಪ್ಮೆಂಟ್ನಾಗ ಎದ್ರಾಗೂ ಭಾಗವಹಿಸಂಗಿಲ್ಲ, ನಾನು ಹೊರಗೆ ಹೋಗ್ತಾ ಇದ್ದೀನಿ ಅಂಥೇಳಿ ಅವ್ರು ಮೆಸೇಜ್ ಹಾಕ್ತಾರೆ. ಅಲ್ಲಿಗೆ ಆಡಳಿತ ಮಂಡಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ನಡುವಿನ ಮಧ್ಯಂತ ದೋಸ್ತಿ ಖತಮ್ ಆಯಿತು. ಆದ್ರೆ ಒಂದು ವಿಷಯ ಗೊತ್ತಾಗ್ತೈತಿ, ಡೈರೆಕ್ಟ್ರುಗಳು ಹಿಂಗೆ ಯಾಕೆ ಮಾಡ್ರು? ಯಾರನ್ನೂ ಆ ಕಡೆ ಆ ಕಡೆ ಹೊಕ್ಕಾರು, ಈ ಕಡೆ ಹೊಕ್ಕಾರು, ಫ್ಯಾಕ್ಟ್ರಿ ಜೀವ ತುಂಬಿದವ್ರನ್ನೂ ಕೈ ಬಿಡ್ತಾರೋ, ಇವ್ರು ಯಾಕೆ ಹಿಂಗೆ ಮಾಡತ್ತಾರೋ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಭಾಳ ಗೊಂದಲ ಹೇಳ್ತಾ ಇರುವಂಥದ್ದು. ಅದಕ್ಕೆಲ್ಲ ಉತ್ತರ ಕೊಡುವಂಥ ಜವಾಬ್ದಾರಿ ಡೈರೆಕ್ಟ್ರಿಗಿರುವಂಥದ್ದು. ಯಾಕಂದ್ರೆ ಯಾಕೆ ಏನು ಮಾಡಿದ್ವು, ಇಲ್ಲೇನೇ ಏನೇನು ಪರಿಸ್ಥಿತಿ ಆಯ್ತು, ಅವರು ಒಂದು ಒಳ್ಳೆ ಒಂದು ಪ್ರೆಸ್ ಮೀಟ್ ಕರೆದ ಸಾರ್ವಜನಿಕವಾಗಿ ಇದನ್ನು ಅಫಿಡವಿಟ್ ಕೊಡ್ಬೇಕು. ಕಾರಣ ಇದರಿಂದ ನಮಗೇನು ರಾಜಕಾರಣ ಮಾಡಬೇಕಾಗಿಲ್ಲ. ನಮ್ಮ ಸ್ವಂತ ನಮ್ಮ ವೈಯಕ್ತಿಕ ಬಿಸ್ನೆಸ್ಗಳೆಲ್ಲ ಹಾಳಾಡಿದ್ರು ಕೂಡ ಯಾವುದೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಮಾಡಿದ್ದನ್ನು ಎಲ್ಲಿ ತಕ್ಕದು ನನ್ನ ಮಾನ, ನಮ್ಮ ಸ್ವಂತಕ್ಕೆ ಮಾನ ಅಪಮಾನ ಏನೇನು ಆತು, ಯಾಕೆ ಮಾಡಿದ್ವಿ ಮತ್ತು ಯಾಕೆ ಅವ್ರನ್ನ ಹೊರಗೆ ಹಾಕಿದ್ವಿ ಅಂದ್ರೆ ಅವರಿಂದ ದೋಸ್ತಿ ಬಿಟ್ಟಿವಿ ಅನ್ನೋದ್ರ ಬಗ್ಗೆ ಉತ್ತರ ಹೇಳ್ಬೇಕಾಕತಿ ಸ್ನೇಹಿತರೆ. ಸೊ ತಮ್ಮನ್ನು ತಾವು ತಾವು ಮಾಡಿದಂಥ ಕೆಲಸಗಳನ್ನ ಡಿಪೆಂಡ್ ಮಾಡೋಕುವಂಥ ಪರಿಸ್ಥಿತಿ ಡೈರೆಕ್ಟರ್ಗೆ ಇರುವಂಥದ್ದು ಸ್ನೇಹಿತರೆ. ಸೊ ಆ ಹಿನ್ನೆಲೆ ಒಳಗೆ ಆ ಡೈರೆಕ್ಟರ್ಗಳೆಲ್ಲ ಸೇರಿ ಆದಷ್ಟು ಬೇಗ ಪ್ರೆಸ್ ಮೀಟ್ ಕರೆಯುವಂತಾಗಲಿ, ತಮ್ಮನ್ನು ತಾವು ಡಿಪೆಂಡ ಮಾಡ್ಕೊಳ್ಳುವಂತಾಗಲಿ, ಸಾರ್ವಜನಿಕರಿಗೆ ನಿಜವಾದ ಸುದ್ದಿಯನ್ನು ಹೇಳುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.